ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಮೀರಾಮಾರ್ ಬೀಚ್ ನೋಡೋಣ. ಬೀಚ್ ಹೇಗಿದೆ ಏನು ಅಂತ. ಅದಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾ ಗುಡ್. ಮೊಟ್ಟೆ ಇಲ್ಲ ಅದ್ರಲ್ಲಿ. ಬಾ. ಓ ಟ್ರಾಫಿಕ್ ನೋಡಿ, ಈಗ ರೋಡ್ ಕ್ರಾಸ್ ಮಾಡೋದು ಹೇಗೆ?
ಎಲ್ಲಿ ಬಸ್?
ಅದು ಬಸ್ ಅಲ್ಲ.
ಮತ್ತೆ ಇದು ಯಾವ ಬಸ್?
ಹಾ?
ಯಾವ ಬಸ್?
ಕ್ಯಾಬ್ ಇರ್ಬೇಕದು.
ಬಸ್ ಎಲ್ಲ ಉಂಟು.
ಫ್ರೆಂಡ್ಸ್, ನಾವೀಗ ಪಣಜಿ ಸಿಟಿಯ ಫ್ಲೈಓವರ್ ಮೇಲೆ ಇದ್ದೇವೆ. ಅಲ್ಲಿಂದ ಕೆಳಗೆ ನೀವು ಸರ್ಕಲ್ ವ್ಯೂ ನೋಡ್ಬೋದು, ಆಮೇಲೆ ಸ್ಟ್ರೀಟ್ ಲೈಟ್ಗಳು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ಗೋವಾದಲ್ಲಿ ಎಲೆಕ್ಟ್ರಿಕ್ ಬಸ್ಗಳೆಲ್ಲ ಇದೆ ನೋಡಿ ಇಲ್ಲಿ. ಫ್ರೆಂಡ್ಸ್, ಮೊನ್ನೆ ಡೋನಪಾವ್ಲಾ ಬೀಚ್ಗೆ ಹೋಗಿದ್ವಲ್ಲ ನ್ಯೂ ಇಯರ್ಗೆ, ಸೊ ಆ ಧೈರ್ಯದಲ್ಲಿ ಈಗ ಬಂದಿದ್ದೀನಿ. ಯಾಕಂದ್ರೆ ಅದಕ್ಕಿಂತ ಮುಂಚಿನ ಸ್ಟಾಪ್ ಅಲ್ಲೇ ಮೀರಾಮಾರ್ ಬೀಚ್ ಇರೋದು. ಫ್ರೆಂಡ್ಸ್, ಗೋವಾದಲ್ಲಿ ಗೌರ್ಮೆಂಟ್ ಬಸ್ಗಳ ಹೆಸರು ಕದಂಬ ಅಂತ. ಫ್ರೆಂಡ್ಸ್, ನಮ್ಮನೆಯಿಂದ ನಾನು ಪಣಜಿಗೆ ಹತ್ತು ರೂಪಾಯಲ್ಲಿ ಬಂದೆ. ಹಾಗೆ ಈಗ ಪಣಜಿಯಿಂದ ಮೀರಾಮಾರ್ ಬೀಚಿಗೆ ಮತ್ತೆ ಇವಾಗ ಎಲೆಕ್ಟ್ರಿಕ್ ಬಸ್ಸಲ್ಲಿ ಹೋಗ್ತಿದ್ದೇವೆ, ಎ ಸಿ ಬಸ್ಸಲ್ಲಿ. ಮೀರಾಮಾರ್ ಬೀಚ್ಗೆ ಹೋಗ್ಬೇಕಾದ್ರೆ ನಮಗೆ ಮತ್ತೆ ಕೆಸಿನೋ ಇರುವ ರೋಡೇ ಸಿಕ್ತು. ಆ, ಇಲ್ಲಿಂದನೇ ಹೋಗ್ಬೇಕು. ಫ್ರೆಂಡ್ಸ್, ನಮ್ಮ ಕರ್ನಾಟಕದಲ್ಲಿ ಎಲೆಕ್ಟ್ರಿಕ್ ಗಾಡಿ ಇನ್ನೂ ಬಿಡ್ಲಿಲ್ಲ ಅನ್ಸುತ್ತೆ. ಬೆಂಗಳೂರಲ್ಲಿ ಒಂದು ಎರಡು ಬಿಟ್ಟಿದ್ದಾರೆ ಅನ್ಸುತ್ತೆ, ಅಂದ್ರೆ ಟ್ರಯಲ್ಗೆ. ಇಲ್ಲಿ ತುಂಬಾ ಗಾಡಿ ಬಿಟ್ಟಿದ್ದಾರೆ. ಸಖತ್ತಾಗುತ್ತೆ ಅದ್ರಲ್ಲಿ ಹೋಗಕ್ ಮಾತ್ರ. ಹೋಗಿದ್ದೇ ಗೊತ್ತಾಗಲ್ಲ, ಸೌಂಡು ಇಲ್ಲ, ಎ ಸಿ ಬೇರೆ. ವಾವ್, ಸಖತ್ ಅನ್ಸ್ತು. ಗ್ಲಾಸ್ ಎಲ್ಲ ಈ ತರ ಓಪನ್ ನೀವು ನೋಡ್ಬೋದು, ಅಂದ್ರೆ ಓಪನ್ ಗ್ಲಾಸ್. ಫ್ರೆಂಡ್ಸ್, ಗೋವಾದಲ್ಲಿ ಮೈನ್ ಹೈಲೈಟ್ ಅಂದ್ರೆ ಕೆಸಿನೋಗಳು ನೋಡಿ. ಒಂದೊಂದೇ ಕೆಸಿನೋಗಳು ನೀವು ನೋಡ್ತಾ ಹೋಗ್ತಾ ಇರ್ಬೋದು. ಲೈನ್ ಲೈನ್ ಅಲ್ಲಿ ಮಾಂಡವಿ ರಿವರ್ ಅಲ್ಲಿ ಇದೆ. ಈ ಮಾಂಡವಿ ರಿವರೇ ನಾವೀಗ ಮೀರಾಮಾರ್ ಬೀಚ್ಗೆ ಹೋಗ್ತೀವಲ್ಲ, ಅದು ಕನೆಕ್ಟ್ ಆಗುತ್ತೆ. ಸೌಂಡ್ಲೆಸ್ ಎಲೆಕ್ಟ್ರಿಕ್ ಗಾಡಿ ನೋಡಿ, ಇಷ್ಟೇ ಸೌಂಡ್ ಕೇಳೋದು. ಫ್ರೆಂಡ್ಸ್, ಇದು ಬಿಗ್ ಡ್ಯಾಡಿ ಕೆಸಿನೋ. ಇದು ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಕೆಸಿನೋ ಅಂತ ಹೇಳ್ಬೋದು. ತುಂಬಾ ದೊಡ್ಡದಿದೆ, ಹಾಗೆ ತುಂಬಾ ಕಾಸ್ಟ್ಲಿಯೆಸ್ಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ಒಂದು ಥೀಮ್ ಪಾರ್ಕ್ ತರ ಇದೆ. ನೀವು ಕೆಸಿನೋಗಳ ನೋಡ್ಬೇಕಂದ್ರೆ ಇಲ್ಲೇ ಹೋಗಿ ನೋಡ್ಬೋದು. ಕೆಸಿನೋ ದುಡ್ಡಿದ್ದವ್ರು ಕೆಸಿನೋಗೆ ಹೋಗ್ತಾರೆ, ದುಡ್ಡಿಲ್ದವ್ರು ಇಲ್ಲಿ ಬಂದು ನೋಡಿ ಹೋಗ್ತಾರೆ ಖುಷಿ ಪಡ್ಕೊಂಡು. ಇದ್ರೊಳಗೆ ವಾಕಿಂಗ್ ಮಾಡ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ, ವ್ಯೂಸ್ ಎಲ್ಲ ಚೆನ್ನಾಗಿರುತ್ತೆ. ನಾನು ನಿಮ್ಗೆ ಲಾಸ್ಟ್ ಟೈಮ್ ಅದ್ರೊಳಗೆ ಹೋಗಿದ್ದೆ, ಆದ್ರೆ ನೈಟ್ ಹೋಗಿದ್ದು ತೋರಿಸಿದೀನಿ. ನಾನು last time international film fair festival ಆಗಿತ್ತಲ್ಲ, ಅವಾಗ ಹೋಗಿದ್ನಲ್ಲ, ಅವಾಗ ತೋರಿಸಿದ್ದು. ಹೀಗೆ ಮುಂದೆ ಹೋಗ್ತಾ ಇದ್ರೆ ದೊಡ್ಡ ಪಾರ್ಕ್ ಇದೆ ಇಲ್ಲಿ ನೋಡಿ, ದೊಡ್ಡ ಪಾರ್ಕು. ಇಲ್ಲಿ ಮುಂದೆ ಹೋದ್ರೆ ಈಗ ಬೀಚ್, ನಾವೀಗ ಹೋಗ್ತಾ ಇರುವ ಬೀಚ್ ಮೀರಾಮಾರ್ ಬೀಚ್. ಫ್ರೆಂಡ್ಸ್, ಇದು ಗೋವಾದ ಕಲಾ ಮಂದಿರ್. ಇಲ್ಲೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೇರ್ ಫೆಸ್ಟಿವಲ್ ಎಲ್ಲ ನಡೆದಿದ್ದು. ದೊಡ್ಡ ದೊಡ್ಡ ಸೆಲೆಬ್ರಿಟಿ ಎಲ್ಲ ಲಾಸ್ಟ್ ಟೈಮ್ ಬಂದಿದ್ರು ಇಲ್ಲಿಗೆ. ಆದ್ರೆ ನಮ್ಗೆ ಎಂಟ್ರಿ ಇರಲಿಲ್ಲ. ಹೋಗ್ಬೇಕಾದ್ರೆ ಟಿಕೆಟ್ ಎಲ್ಲ ಬೇಕಿತ್ತು. ನಾವು ಲಾಸ್ಟ್ ಟೈಮ್ ಹೋದಾಗ ಔಟ್ ಸೈಡ್ ಎಲ್ಲ ತುಂಬಾ ಇವೆಂಟ್ ಎಲ್ಲ ಇಟ್ಟಿದ್ರು. ನಾವು ಔಟ್ ಸೈಡ್ ನೋಡ್ಕೊಂಡು ಮನೆಗೆ ಹೋದ್ವಿ. ಹಾಗೆ ಇನ್ನು ಮುಂದೆ ಹೋಗ್ತಾ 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 ನಮಗೆ ಸ್ಟೇಡಿಯಂಗಳು ಸಿಕ್ಕಿದೆ. Right side stadium, left side stadium, ದೊಡ್ಡ ದೊಡ್ಡ ಸ್ಟೇಡಿಯಂಗಳು ಬಂತು ನೋಡಿ. ನಮ್ಮ ಮೀರಾಮಾರ್ ಬೀಚ್ ನೋಡಿ. ನಾವು ಬಂದಿರೋ ಬಸ್ ಎಲೆಕ್ಟ್ರಿಕ್ ಬಸ್. ಸ್ವಲ್ಪ ಟಯರ್ಡ್ ಆಗಿಲ್ಲ, ಎ ಸಿ ಬಸ್ ಚೂರು ಶೇಕ್ ಇಲ್ಲ, ಒಂಥರ ಚೆನ್ನಾಗ್ ಅನ್ಸ್ತು. ಫ್ರೆಂಡ್ಸ್, ಜಸ್ಟ್ ಹತ್ತು ರೂಪಾಯಲ್ಲಿ ನಾವು ಎ ಸಿ ಬಸ್ ಅಲ್ಲಿ ಪಣಜಿಯಿಂದ ನಾವು ಮೀರಾಮಾರ್ ಬೀಚ್ಗೆ ಬಂದ್ವಿ.
ಎಲೆಕ್ಟ್ರಿಕ್ ಬಸ್ಸು
ಎಲೆಕ್ಟ್ರಿಕ್ ಬಸ್ ಎಲ್ಲ, ಸೊ ಹಾಗೆ ಚೀಪ್. ಜನಗಳಿಗೆ ಬಿಸಿಲಲ್ಲಿ ಓಡಾಡ್ಲಿಕ್ಕೂ ಕೂಡ ಸುಸ್ತು ಅನ್ಸೋದಿಲ್ಲ, ಯಾಕಂದ್ರೆ ಎ ಸಿ ಇರೋದ್ರಿಂದ. I hope ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ಎಲೆಕ್ಟ್ರಿಕ್ ಬಸ್ ಬರಲಿ ಅಂತ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ವೇಸ್ಟ್ ಮೆಟೀರಿಯಲ್ ಇಂದ ಫಿಶ್ ಆರ್ಟ್ ಮಾಡಿದ್ದಾರೆ. Friends, last time new year party ದಿನ ನಾವು ನೈಟ್ ಟ್ವೆಲ್ ಓ ಕ್ಲಾಕ್ ಈ ಬೀಚಿಗೆ ಬಂದಿದ್ವಿ. ಆವಾಗ ಇಲ್ಲಿ ಕಾಲಿಡ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ರು. ಆ, ಇವತ್ತು ಡೇ ಅಲ್ಲಿ ಬಂದಿರೋದು, ಇಲ್ಲೆಲ್ಲ ಗೊತ್ತೇ ಇಲ್ಲ ಈ ತರ ಎಲ್ಲ ಇದೆ ಅಂತ. ಸೊ ನೋಡೋಣ ಹೇಗಿದೆ ಬೀಚ್ ಹತ್ರ ಅಂತ ಬಂದ್ವಿ. ಫ್ರೆಂಡ್ಸ್, ಯುವಾನ್ಗೆ ಇವಾಗ ನೀರಲ್ಲಿ ಆಡ್ಬೇಕಂತೆ, ಬಟ್ಟೆ ಎಲ್ಲ ಹಿಡ್ಕೊಂಡ್ ಬಂದಿದೀನಿ ಇವಾಗ. ನೋಡೋಣ ಯಾವ ತರ ಪರಿಸ್ಥಿತಿ ಇರುತ್ತೆ ಇಲ್ಲಿ ಅಂತ.
ಸಖತ್ತಾಗಿದೆ.
ಫ್ರೆಂಡ್ಸ್, ಈ ಬೀಚ್ ಒಂಥರ ನಮ್ಮ ಮಂಗಳೂರಿನ ಸುಲ್ತಾನ್ ಬತ್ತೇರಿ ಬೀಚ್ ತರ. ಈ ಕಡೆ ಮರಗಳೆಲ್ಲ ನೋಡಿದ್ರೆ ಅದೇ ತರ ಫೀಲ್ ಆಯ್ತು. ಬಾಗ ಬೀಚ್, ಕಲ್ಲಗುಂಟೆ ಬೀಚ್ ತರ ಏನ್ ಕ್ರೌಡೆಡ್ ಇಲ್ಲ, ಆರಾಮಾಗಿರ್ಬೋದು ಇಲ್ಲಿ.
ಓ, ಇಲ್ಲಿ ಹೋಗ್ಬಾರ್ದಮ್ಮ, ಅದು ರೆಡ್ ಹಾಕಿದ್ದಾರೆ ಫ್ಲಾಗ್.
ಯಾಕೆ ಅಲ್ಲಿ ಮೀನು ನೀರು ನಿಂಗೆ ಆಡ್ಲಿಕ್ಕಿಲ್ಲ ನೀರಲ್ಲಿ. ಏನ್ ಮಾಡ್ತೀಯ ಈಗ?
ಹ್ಮ್ ಅಲ್ಲಿ ಆಟ ಆಡ್ತಾರೆ.
ಎಲ್ಲಿ ನೋಡು, ಒಬ್ಬ ಇದು ಫುಲ್ ಡೌನ್ ಉಂಟು, ಡೇಂಜರ್. ಫುಲ್ ಡೌನ್ ಉಂಟು, ತುಂಬಾ ಡೇಂಜರ್ ಉಂಟು, ನಿಂಗೆ ಆಡ್ಲಿಕ್ಕೆ ಆಗುದಿಲ್ಲ ನೀರಲ್ಲಿ. ನಿಜ ಆಗ್ಲಿಕ್ಕಿಲ್ಲ ನೋಡು, ಒಳ್ಳೆ ಗಾಳಿ ಮಾತ್ರ.
ಅದು ನೀ ಅದು ಅಲ್ಲಿ ನೋಡು, ಅಲ್ಲಿ ಆಟ ಆಡ್ತಾರೆ.
ಹ್ಮ್ ಇಲ್ಲ, ತುಂಬಾ ಡೇಂಜರ್. ಬೀಚ್ ಆಗ್ಲಿ ಹೀಗಿರ್ಬಾರ್ದು. ಆಯ್ತು, ಕರೆಕ್ಟ್ ಆಯ್ತು ನಾವು ಬಂದಿದ್ದು.
ಫ್ರೆಂಡ್ಸ್, ಈಗ ಟೈಮ್ ಐದು ಕಾಲಾಗಿದೆ.
ಆಗ್ಲಿಕ್ಕಿಲ್ಲ,
ಬರ್ತಾನೆಲ್ಲ ಇಲ್ಲ.
ನಿಲ್ಲು, ಬರೋ ತನಕ ಅಲ್ಲೇ ನಿಲ್ಲು. ಬಾ, ಅಲ್ಲೇ ಒಳ್ಳೇದು ಇಲ್ವಾ? ಇಲ್ಲಿ ತುಂಬಾ ಡೌನ್ ಉಂಟು, ಬಾಚೆ ಹೋಗು.
ಎಲ್ಲಿ ಆಚೆ?
ಹ್ಮ್
ಓ, ಅಲ್ಲಿ.
ಫ್ರೆಂಡ್ಸ್, ಮೀರಾಮಾರ್ ಬೀಚ್ ಅಲ್ಲಿ ಬೋಟಿಂಗ್ ಇದೆ. ನಿಮ್ಗೆ ಡಾಲ್ಫಿನ್ ಪಾಯಿಂಟ್ ಕರ್ಕೊಂಡು ಹೋಗಿ ಡಾಲ್ಫಿನ್ ತೋರಿಸಿ ಕರ್ಕೊಂಡ್ ಬರ್ತಾರೆ.
ಇಲ್ಲೇ ಬೋಟ್ ಮುಳುಗಿದೆ ಅಂತ.
ಯಾವ ಬೋಟ್?
ಅದು ಒಂದ್ಸತಿ ಅದು ಎರಡು
ಅದು ಇಲ್ಲಿ ಅಲ್ಲ, ಅದು ಫಾರಿನ್ ಅಲ್ಲಿ.
ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸಿದೆ ಅಲ್ಲ ಬೀಚ್. ವಾವ್, ಎರಡು ಕಣ್ ಸಾಕಾಗ್ತಾ ಇಲ್ಲ ನೋಡ್ಲಿಕ್ಕೆ.
ಇಲ್ಲೇ ಆಗ್ತದೆ.
ಇಲ್ಲ ನಿಲ್ಲು, ಇಲ್ಲ ನಿಲ್ಲು, ಚಿಬಾ.
ಹಾ? ಇದು
ಪಾಪ ಇವನಿಗೆ ಡಿಸಪಾಯಿಂಟ್ ಆಯ್ತು, ಆಡ್ಲಿಕ್ಕಂತ ಬಂದಿದ್ದ.
ನೀರ್ ಗಲೀಜುಂಟು ನೋಡು, ಕಪ್ಪು ಕಪ್ಪು ಉಂಟು
ಹಾ?
ನೀರ್ ನೋಡು, ಕಪ್ಪು.
ಅದೇ
ಫ್ರೆಂಡ್ಸ್, ಬೀಚ್ ತುಂಬಾ ಡೇಂಜರ್ ಆಗಿರೋದ್ರಿಂದ ಇಲ್ಲಿ ಬೀಚಲ್ಲಿ ಇಳಿಲಿಕ್ಕೆ ಬಿಡುದಿಲ್ಲ, ಜಸ್ಟ್ ಸೈಡ್ ಅಲ್ಲಿ ನಿಲ್ಬೇಕಷ್ಟೇ, ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಎಲ್ಲ ಕಡೆ ರೆಡ್ ಫ್ಲಾಗ್ ಹಾಕಿದ್ದಾರೆ, ಎಲ್ಲ ಕಡೆ ಪೊಲೀಸು ಹಾಗೆ ಇಲ್ಲಿ ನೋಡ್ಕೊಳ್ಳುವವರು ಇದ್ದಾರೆ, ಯಾಕಂದ್ರೆ ತುಂಬಾ ಡೇಂಜರಸ್ ಇದೆ ಅಲ್ಲ, ಅದಕ್ಕೋಸ್ಕರ.
ನಿಂದು ಕಸ ಇಲ್ಲಿ ಹಾಕ್ಬೇಡ.
ನೀವು ಹಾಕ್ಲಿಕ್ಕೆ ಇಲ್ಲ,
ಯಾಕೆ?
ಇದು ಮೀನಿಗೆಲ್ಲ ಇದಾಗ್ತದೆ.
ಮೀನಿಗೆ ಎಂತ ತೊಂದ್ರೆ ಆಗ್ತದೆ? ಹೌದಾ? ಮೀನಿಗೆ ಎಂತ ತೊಂದ್ರೆ ಆಗ್ತದೆ?
ಅದು ಒಳಗಡೆ ಹೋಗಿ ಇಡೀ ಜೀವನ ಅದ್ರಲ್ಲೇ ಹಾಕ್ಬೇಕು.
ಹಾ, ಮೀನಿನ ರಾಜ ಏನಾದ್ರು ಎಲ್ಲ.
ಹಾ, ಮೀನ್ ಮೀನ್
ಮೀನಿನ ರಾಜನಿಗೆ ಪ್ರಾಬ್ಲಮ್ ಆಗ್ತದೆ ನೋಡಿ,
ಕಿಂಗ್ ಫಿಶ್
ಕಿಂಗ್ ಫಿಶ್ಗೆ ಪ್ರಾಬ್ಲಮ್ ಆಗ್ತದಂತೆ ಕೆಳಗೆಲ್ಲ ಕಸ ಹಾಕಿದ್ರೆ. ಸೊ ಆ ಕಡೆ ಪಾರ್ಕ್ ಇದೆ ನನ್ನ ಹಿಂದ್ಗಡೆ, ಅಲ್ಲಿ ಹೋಗುವ ಅಂದ್ರೆ ಇವನು ಬೇಡ ಅಂತ ಹೇಳ್ತಾರೆ.
ಅದು ಎಲ್ಲುಂಟು
ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಇಲ್ಲ.
ಎಲ್ಲುಂಟು ಬಾಣ ಇವನಿಗೆ ಕಿಂಗ್ ಫಿಶ್.
ಫ್ರೆಂಡ್ಸ್, ಮೀರಾಮಾರ್ ಬೀಚಿಗೆ ಬಂದ್ರೆ ನಿಮ್ಗೆ ಇಲ್ಲಿ ಬೀಚಲ್ಲಿ ಆಡ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬಾ ಡೇಂಜರ್. ತುಂಬಾ ಜನ ಇರ್ತಾರೆ ಇಲ್ಲಿ ನೋಡ್ಕೊಳ್ಳಿಕ್ಕೆ. ತುಂಬಾ ಈ ತರ ಡೌನ್ ಇದೆ. ಸೊ ಹಾಗೆ ನಿಮ್ಗೆ ಮೀರಾಮಾರ್ ಬೀಚಲ್ಲಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ ಆಡ್ಲಿಕ್ಕೆ. ಡಾಲ್ಫಿನ್ ಪಾಯಿಂಟಿಗೆಲ್ಲ ಹೋಗ್ಬೋದು ಇಲ್ಲಿಂದ, ಬೋಟ್ ಎಲ್ಲ ಇದೆ, ಅದೆಲ್ಲ ಇದೆ. ಆ ಕಡೆ ಹೋಗ್ಬೇಕು ಬೋಟ್ಗೆಲ್ಲ.
ಆಚೆ ಹೋಗುವ ಈಚೆ.
ನೋಡಿ ಆ ಕಡೆ ರಿವರ್ ಇದೆ, ಈ ಕಡೆ ಬೀಚ್. ಬೀಚ್ ಮತ್ತೆ ರಿವರ್ ಒಟ್ಟಿಗೆ ಇದೆ. ಕೆಸಿನೋ ಎಲ್ಲ ಆ ಕಡೆ ಮಾಂಡವಿ ರಿವರ್ ಅಲ್ಲಿ ಇರುತ್ತೆ ಆಕ್ಚುಲಿ. ಇಲ್ಲಿ ಬೀಚ್ ಬೀಚ್ ಮತ್ತೆ ಮಾಂಡವಿ ರಿವರ್ ಮೀಟಿಂಗ್ ಆಗ್ತದೆ.
ಅಲ್ಲಿ ಮಾಂಡವಿ ಯಾಕೆ ಇಟ್ಟಿದ್ದು ಗೊತ್ತಾ
ಯಾಕೆ?
ಅದು ನಮ್ಮ ಸ್ಕೂಲಿದ್ದು ಮಾಂಡವಿ ಅಂತ ಅಂತಲ್ಲ, ಹಾ ಕೆ ವಿ ಮಾಂಡವಿ ಅಂತ.
ಹ್ಮ್ ಹಾ ಹಾ
ಹಾ ಅದಕ್ಕೆ ನಮ್ಮ ಸ್ಕೂಲ್ ಆಚೆನೆ ಇರೋದು ಅದದ್ದು ಹಿಂದೆನೆ.
ಹೌದು, ಅಲ್ಲ ಸ್ಕೂಲ್ ಅದೇ ಆಗ್ತದೆ ಇದ್ರ ಮೇಲೆ.
ಹಾ ಇದರ ಮೇಲೆ ಇರುದು.
ಹಾ
ಹಾ ಅದಕ್ಕೆ ಅದು ಅದು ದೊಡ್ಡದಲ್ಲ, ಯ- ಎಲ್ಲ ಆ, ಇಡೀ ದೇಶದಲ್ಲಿ ಅದು ಇಲ್ಲಿ ಗೋವಾದಲ್ಲಿ ದೊಡ್ಡದಲ್ಲ, ಅದಕ್ಕೆ ಈಚೆ
ನಾವು ಹಾಗಿಲ್ವಾ?
ಆಹಾ ಆಚೆ
ಹಾ ಸರಿ ಹೇಳು.
ಅದು ಅದಕ್ಕೆ ಅಲ್ಲಿ ಇದು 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 ಆ, ಮಾಂಡವಿ ರಿವರ್ ಅಂತ ಇಟ್ಟಿದ್ದಾರೆ.
ಹೌದಾ? ನಿಮ್ ಸ್ಕೂಲ್ ಇಲ್ಲಿ ಬರ್ತದೇನೋ? ಎಲ್ಲಿ ಬರ್ತದೆ ನಿಮ್ ಸ್ಕೂಲು? ಮೇ ಬಿ ಅದ್ರಲ್ಲಿ. ಆಕ್ಚುಲಿ ಒನ್ ಸ್ಕೂಲ್ ಬಹುಶಃ ಇಲ್ಲೇ ಬರುತ್ತಾ ಅಂತ ತೋರಿಸ್ತೀನಿ ನೋಡಿ. ಆ ಬೆಟ್ಟ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಇರ್ಬೋದು ಅಲ್ಲ, ನಿಮ್ದು ಹೈಟ್ ಅಲ್ವಾ ಸ್ಕೂಲ್? ಆ ಬೆಟ್ಟದ ಮೇಲೆ ಇವನ್ ಸ್ಕೂಲ್ ಇರೋದು, ಕೇಂದ್ರೀಯ ವಿದ್ಯಾಲಯ. ಸೈಕಲ್ ಓಡಿಸ್ತಾರೆ. ಏ ಸನ್ಸೆಟ್ ಆಗ್ಲಿಕ್ಕಾಯ್ತು, ಬಾ ಅಲ್ಲಿ ಫೋಟೋ ತೆಗಿಬೇಕು ಈಗ ಬಾ. ಡ್ರೆಸ್ ಚಂದ ಉಂಟಲ್ಲ. ಸ್ವಲ್ಪ ಇಲ್ಲಿ ಪಾರ್ಕ್ ಹತ್ರ ಹೋಗೋಣ ಅಂತ ಬಂದ್ವಿ. ಮರ ಗಿಡ ಎಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಹಗ್ಲಿ ಬಂದ್ರು ಏನು ಬೇಜಾರಿಲ್ಲ.
ಸ್ವಲ್ಪ
ಅದು ತಿನ್ಬಾರ್ದು ಇವನ್ ಕುರ್ಕುರೆ ಅದೇ ತಗೊಂಬಂದಿದ್ಯಾ.
ಅಲ್ಲ, ಇಲ್ಲಿಂದ ಮೇಲೆ ಹೆಂಗೆ ಹೋಗುದು?
ಬಾ ಕೂತ್ಕೊಳ್ಳುವ. ಎಲ್ಲಿ ನೋಡಿದ್ರು ಉಂಟು ಗೋವಾದಲ್ಲಿ. ಫ್ರೆಂಡ್ಸ್, ಇದು ಬುಗುರಿ ಮರ. ಎಲ್ಲಿ ನೋಡಿದ್ರು ಗೋವಾದಲ್ಲಿ ಇದೇ ಮರಗಳು.
ಇದಕ್ಕಿಂತ ಅದು ಭಾಗ ಬೀಚವೇ ಒಳ್ಳೆಯದು.
ಯಾಕೆ
ಎಂತ ಸಹ ಇಲ್ಲ, ಖಾಲಿ.
ಅಲ್ಲಿ ತುಂಬಾ ಜನ ಇರ್ತಾರೆ, ಇಲ್ಲಿ ಜಸ್ಟ್ ಬಸ್ಸಲ್ಲಿ ಬರುವವರೆಲ್ಲ ಬರ್ತಾರೆ. ಲೋಕಲ್ಸ್ ಜಾಸ್ತಿ ಇದಾರ ಅಂತ ಇಲ್ಲಿ. ಬಾಗಾ ಬೀಚ್ ಎಲ್ಲ ಟೂರಿಸ್ಟ್ ಜಾಸ್ತಿ ಇರ್ತಾರೆ, ಇಲ್ಲಿ ಸ್ವಲ್ಪ ಲೋಕಲ್ಸ್ ಇರ್ಬೋದು ಜಾಸ್ತಿ.
ಫ್ರೆಂಡ್ಸ್ ಸಂತೋಷ್ ಊರಿಗೆ ಹೋಗಿದ್ದಾರೆ. ಸೊ ನಮ್ಮಿಬ್ಬರಿಗೆ ಬೋರ್ ಆಗ್ತಾ ಇತ್ತು. ಲಾಸ್ಟ್ ವೀಕ್ನು ಹೋಗಿದ್ರು, ಈ ವೀಕ್ನು ಹೋಗಿದ್ರು. ನಮ್ಗೆ ಮನೇಲೆ ಕೂತು ಕೂತು ಇನ್ನು ಬೋರ್ ಆಯ್ತು. ನೆಕ್ಸ್ಟ್ ವೀಕ್ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗ್ತದೆ. ಇನ್ನು ನಮ್ಗೆ ಓದ್ಸೋದೇ ಆಗ್ತದೆ, ಅವನಿಗೆ ಓದೋದೇ ಆಗ್ತದೆ. ಸೊ ಹಾಗೆ ನಾನು ಮತ್ತೆ ಯುವನ್ ಇಬ್ಬರೇ ಬಂದಿದ್ದೀವಿ ಈಗ ಮೀರಾಮಾರ್ ಬೀಚ್ಗೆ.
ಮನ್ಸು ಒಂದು ಬೋಟ್.
ನಾನೊಂಥರ ಡಿಪೆಂಡೆಂಟ್ ಪರ್ಸನ್ ಅಂತ ಹೇಳ್ಬೋದು. ನಾನು ಯಾರು ಇಲ್ಲದೆ ಎಲ್ಲೂ ಹೋಗೋದೇ ಇಲ್ಲ. ಹಸ್ಬೆಂಡ್ ಇಲ್ಲದೆ ಅಂತೂ ಯಾವುದು ಈ ಥರ ಪ್ಲೇಸ್ಗಳಿಗೆಲ್ಲ ಹೋಗೋದೇ ಇಲ್ಲ, ಟೂರಿಸ್ಟ್ ಪ್ಲೇಸ್ಗಳಿಗೆಲ್ಲ. ಫಸ್ಟ್ ಟೈಮ್ ನಾನು ಯುವನು ಇಬ್ಬರೇ ಹೋಗಿದ್ದು, ಸ್ವಲ್ಪ ಇಂಡಿಪೆಂಡೆಂಟ್ ಆಗಬೇಕು ಅಂತ. ಲಾಸ್ಟ್ ಟೈಮ್ ಬಂದಿದ್ವಲ್ಲ ನೈಟು, ಸೊ ಹಾಗೆ ನನಗೆ ಈ ಪ್ಲೇಸ್ ಪರಿಚಯ ಇದ್ರಿಂದ ನಾನು ಬಸ್ಸಲ್ಲಿ ಬಂದೆ. ನೋಡೋಣ ನೆಕ್ಸ್ಟ್ ಯಾವಾಗಾದ್ರು ಮತ್ತೆ ಈ ಥರ ಬಸ್ಸಲ್ಲಿ ಹೋಗೋ ಥರ ಪ್ಲೇಸ್ ಇದ್ರೆ ನಾನು ಹೋಗಿ ತೋರಿಸ್ತೀನಿ.
ಅಯ್ಯೋ ದೇವರೇ, ಇಲ್ಲಿಂದ ಹೆಂಗೆ ಇಳಿಯುದು?
ಓವರ್ ಆಕ್ಟ್ ಮಾಡ್ತಾನೆ ವಿಡಿಯೋ ಮಾಡ್ತಿದ್ದೇನೆ ಅಂತ.
ಅಬ್ಬಾ.
ಶೀಲ್ಡ್ ಅಲ್ಲಿ ಇಟ್ಕೊಂಡಿದ್ದಾರೆ ನೋಡಿ, ಯಾವ್ದಾರ ವಿನ್ ಆಗಿದ್ದಾರೆ ಲೋಕಲ್ಸ್ ಅವ್ರು.
ಹ್ಮ್
ಫ್ರೆಂಡ್ಸ್, ಇಲ್ಲಿ ಒಂದು ದೊಡ್ಡ ರೆಸಾರ್ಟ್ ಇದೆ, ಬೀಚ್ ವ್ಯೂ ರೆಸಾರ್ಟ್. ಫ್ರೆಂಡ್ಸ್, ಹಾಗೆ ಮುಂದೆ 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 ಬಂದ್ವಿ. ಎಲ್ಲರೂ ಈ ಕಡೆ ಹೋಗ್ತಾ ಇದ್ರು, ಎಲ್ಲಿ ಹೋಗ್ತಾರೆ ಅಂತ ನಾವು ಇಲ್ಲಿ ತನಕ ಬಂದ್ವಿ. ಆಮೇಲೆ ಮುಂದೆ ಹೋಗಕ್ ಭಯ ಆಯ್ತು. ಆಮೇಲೆ ಇಲ್ಲಿಂದನೇ ಸ್ವಲ್ಪ ಆಟ ಆಡಿ ಮತ್ತೆ ರಿಟರ್ನ್ ಬಂದ್ವಿ.
ಅಯ್ಯೋ ದೇವರೇ. ನಾನು ಹಿಂಗೆ ನೋಡ್ತಾ
ಬಾಯ್, ಅಲ್ಲಿ ಹೋಗ್ಬೇಕು ಯುವನೀಗ ನೋಡು, ಕತ್ಲಾಯ್ತು ಬಾ.
ನೋ ನೋ, ಚೂರು ಚೂರು. ನಂಗೆ ನೀರು.
ಬಸ್ಸಲ್ಲಿ ಬಂದಿದ್ ನಾವು, ಗೊತ್ತಲ್ಲ.
ಏ ಬರ್ತೇನೆ, ಒಂದು ಜೋರು ಬಾ. ನಮ್ಮನ್ನ ಫ್ರೆಂಡ್ ಮಾಡಿ ತೋರ್ಸು, ಫ್ರೆಂಡ್ ಮಾಡಿ ತೋರ್ಸು.
ಏನು ಚೇಂಜ್ ಮಾಡಿ ತೋರ್ಸು.
ಬಾ, ಚೆಂಡಿ ಮಾಡಿ ತೋರ್ಸು. ಬಾ, ದೊಡ್ಡದು ಬಾ, ಚೆಂಡಿ ಮಾಡಿ ತೋರ್ಸು.
ಏನ್ ನೀನು?
ಬಾ.
ಆ ಕಡೆ ಏನೋ ಇದೆ, ಎಲ್ಲರೂ ಆ ಕಡೆಯಿಂದ ಬರ್ತಿದ್ದಾರೆ ನೋಡಿ, ಫಾರಿನರ್ಸ್ ಎಲ್ಲ ಬರ್ತಿದ್ದಾರೆ.
ಏಯ್ ಬಾ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಯಾಚ್ ಹೋಗ್ತಾ ಇದೆ. ನಿಮಗೆ ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ಇದು ತುಂಬಾನೇ ಒಳ್ಳೇದು, ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಪ್ರೈವೇಟ್ ಯಾಚ್ ಇದು, ಒಂದೊಂದು ಫ್ಯಾಮಿಲಿ ಅಥವಾ ಒಂದು ಫ್ರೆಂಡ್ಸ್ ಗ್ರೂಪ್ ಆ ಥರ ಇರ್ತಲ್ಲ, ಅವ್ರಿಗೆ ಮಾತ್ರ ಕೊಡ್ತಾರೆ. ನನಗೊಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಗೋವಾದಿಂದ ಮತ್ತೆ ರಿಟರ್ನ್ ಹೋಗುವಷ್ಟರಲ್ಲೇ ಒಂದ್ಸತಿ ಹೋಗೋದು.
ಕ್ರ್ಯಾಬ್ ಎಲ್ಲಿದೆ ಇಲ್ಲಿ?
ಸಿಕ್ಕಿತ್ತು ನಂಗೆ.
ಇಲ್ಲ ಬಾ.
ತೋರಿಸ್ತೇನೆ ಬಾ.
ಅದು ಚಿಕ್ಕ ಚಿಕ್ಕ ಮರಿ, ದೊಡ್ಡದಿಲ್ಲ.
ಒಂದು ಬಾಟಲಲ್ಲಿ ಹಾಕಿ ತಕೊಂಡು ಹೋಗುವ ಮನೆಗೆ.
ಇಲ್ಲ ಇಲ್ಲ.
ನೀ ತಕೊಂಡು
ಏ ಶಿಶಿ, ಅದು ಗಲೀಜು.
ನಮ್ಮದು ಬಟ್ಟಲು.
ಬಾ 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 ಬಾ. ಎಲ್ಲುಂಟು? ಓ, ಇಲ್ಲಿ ಇಲ್ಲಿ ಅಲ್ಲಿ ಓಡ್ತುಂಟು, ಅಲ್ಲಿ ಓಡ್ತುಂಟು. ಅದು ನಿಂಗೆ ಸಿಗೋದಿಲ್ಲ ಮಾರಾಯ. ಕ್ರ್ಯಾಬ ಎಲ್ಲುಂಟು?
ಫ್ರೆಂಡ್ಸ್, ರಿಟರ್ನ್ ಹೊರಟ್ವಿ.
ಕ್ರ್ಯಾಬ್.
ಕ್ರ್ಯಾಬ ಪಾಪ.
ನಾವು ಮನೆಗೆ ಇಟ್ಕೊಂಡು ಹೋಗಿ ಅದಕ್ಕೆ.
ಫ್ರೆಂಡ್ಸ್, ಗೋವಾ ನೋಡ್ಲಿಕ್ಕೆ ನೀವು ಡಬಲ್ ಡೆಕ್ಕರ್ ಬಸ್ ಚೂಸ್ ಮಾಡಿದ್ರೆ ಅವ್ರು ನಿಮಗೆ ಮೀರಾಮಾರ್ ಬೀಚ್ಗೆ ಕರ್ಕೊಂಡ್ ಬರ್ತಾರೆ. ಒಂದು ಆಪ್ಷನ್ ಕೂಡ ಅದರಲ್ಲಿ ಇದೆ. ಆ, ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಾರ್ತ್ ಗೋವಾ ಫುಲ್ ತೋರಿಸ್ತಾರೆ. ಅಲ್ಲಿ ರೆಡ್ ಕಲರ್ ಬಸ್ ನಿಂತಿದೆಯಲ್ಲ ಅದೇ.
ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೇವೆ.
ಇವಾಗ ನಮಗೆ ಎಲೆಕ್ಟ್ರಿಕ್ ಬಸ್ ಸಿಕ್ಕಿಲ್ಲ, ಸಿಕ್ತಿತ್ತು ನೆಕ್ಸ್ಟ್ ಬಸ್ ಅದೇ ಬಂದಿತ್ತು ಆಕ್ಚುಲಿ. ಯುವಾನ್ಗೆ ಮನೆಗೆ ಹೋಗಿ ಕ್ರ್ಯಾಬಲ್ಲಿ ಆಡೋ ತನಕ ಸಾಕಾಗಿತ್ತು. ಸೊ ಹಾಗೆ ನೋಡಿ, ನಮ್ಮ ಹಿಂದೆ ಅದೇ ಬಸ್ ಇದೆ. ಅವಾಗ ತೋರಿಸಿದ್ದಲ್ಲ ನಾನು ಸ್ಟ್ರೀಟ್ ಲೈಟ್ಗಳು, ನೋಡಿ ಇವಾಗ ಹೇಗೆ ಕಾಣಿಸ್ತಿದೆ, ಲೈಟ್ ಹಾಕಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಈ ಸ್ಟ್ರೀಟ್ ಲೈಟ್ಗಳು, ತುಂಬಾ ಯುನೀಕ್ ಆಗಿದೆ. ಫ್ರೆಂಡ್ಸ್ ನೋಡಿ, ಮಾಲ್ ಹತ್ರ ಬಂದ್ವಿ. ಮಾಲಿಂದ ನಮಗೆ ಒಂದು ಕಿಲೋಮೀಟರ್ ಅಷ್ಟೇ ಇರೋದು. ಇಲ್ಲಿಂದ ಟ್ರಾಫಿಕ್ ಶುರು ಆದರೆ ಮನೆ ತನಕನೂ ಟ್ರಾಫಿಕ್ ಸಾಕಾಗುತ್ತೆ. ಅಲ್ಲೇ ಸೈಕಲ್ ಓಡಿಸಿದಾಗೆ ಗಾಡಿ ಓಡಿಸ್ಬೇಕು ಇವರು. ಈ ರೋಡು ಕಲಂಗುಟೆ ಬೀಚ್ ಹೋಗೋ ರೋಡು, ಸೊ ಹಾಗೆ ಯಾವಾಗಲೂ ಟ್ರಾಫಿಕ್ ಇರುತ್ತೆ. ನೋಡಿ ಮನೆಗೆ ಬಂದ್ವಿ, ಇಲ್ಲಿ ಏನ್ ಮಾಡ್ತೀಯಾನಂತ ಕ್ರ್ಯಾಬನ್ನ ಇಲ್ಲಿ ಹಾಕಿ ಅದಕ್ಕೆ ಸುಮ್ಮನೆ ಹಿಂಸೆ ಕೊಡ್ತಾನೆ.
ಬಂದ್ವಿ ನಾವು ಬೀಚಿಂದ. ನೋಡಿದ್ರಲ್ಲ, ಕ್ರ್ಯಾಬ್ ತಂದಿದ್ದಾನೆ. ಹ್ಮ್ ಇದು ಎಷ್ಟು ದಿನ ಬದುಕ್ತದೆ ನಿಂಗೆ? ಎಷ್ಟು ದಿನ ಬರ್ತದೆ ಗೊತ್ತಿಲ್ಲ.
ಬ್ರೀದ್ ಮಾಡುದು ನೋಡಿ, ಬ್ರೀದ್.
ಅದಕ್ಕೆ ಪಾಪ ಹೆದರಿಕೆ ಆಗ್ತುಂಟು. ಈಗ ಕ್ರ್ಯಾಬ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಅವನಿಗೆ, ಎಲ್ಲಿ ಹೋಯ್ತು ಅಂತಾನೆ ಗೊತ್ತಿಲ್ಲ. ಸತ್ತೋಯ್ತು ಅನ್ಸುತ್ತೆ ನನಗೆ ಡೌಟು. ಅಥವಾ ಇದ್ರೊಳಗೆ ಅದ್ರೊಳಗಾದ್ರೂ ಇರಬಹುದು. ಫ್ರೆಂಡ್ಸ್, ಈ ಥರ ಶೆಲ್ಸ್ ಎಲ್ಲ ಇಲ್ಲೇ ಒಂದು ಸೀ ಶೆಲ್ ಬೀಚ್ ಅಂತ ಇದೆ. ಬರೀ ಈ ಥರ ಶೆಲ್ಸೇ ಸಿಗುತ್ತಂತೆ. ಎಷ್ಟು ಸಿಗುತ್ತಂತ ಇಲ್ಲ ಅಂತೆ. ಏಪ್ರಿಲ್ ಟೈಮಲ್ಲಿ ಸೀಸನ್ ಅಂತೆ. ನಿಮ್ಗೆ ಯಾವಾಗ ಕರ್ಕೊಂಡು ಹೋಗ್ತೀನಿ ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದ. ಬಾಯ್, ಎಲ್ಲರಿಗೂ ನಮಸ್ಕಾರ.